Welcome to Economics classes. ನನ್ನ ಹೆಸರು Siddesh ಹುಲುಬಾಳಿ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರದ ವಿಷಯ ಉತ್ಪಾದನೆ ಅಥವಾ ತುಷ್ಟಿಗುಣದ ರೂಪಕಗಳು, Form of production or utility ಅಂತ ಬರ್ತದೆ. ಇದರಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥ ರೂಪಕಗಳು ಯಾವ್ಯಾವ ಬರ್ತಾವ ಅಂದ್ರೆ, ಪ್ರಥಮವಾಗಿ ರೂಪ ತುಷ್ಟಿಗುಣ, ಫ್ರಾಮ್ ಯುಟಿಲಿಟಿ ಅಂತ ಕರಿತೀವಿ. ಅಂದ್ರೆ ಏನು ಬರ್ತದ ಅಂದ್ರೆ, ಯಾವುದೇ ಒಂದು ವಸ್ತುವನ್ನು ಮಾನವ ಉಪಯೋಗಕ್ಕೆ ಬೇಕಾದಂಥ ರೂಪ ಅಥವಾ ಆಕಾರಕ್ಕೆ ಬದಲಾಯಿಸಿದಾಗ ಅದಕ್ಕೆ ತುಷ್ಟಿಗುಣ ಬರ್ತದ. ಆ ವಸ್ತುವಿಗೆ ನಿರ್ದಿಷ್ಟ ರೂಪವನ್ನು ನೀಡುವುದರಿಂದಲೇ ಅದಕ್ಕೆ ನಾವೇನಂತ ಕರಿತೀವಿ ಇಲ್ಲಿ? ರೂಪಕ ತುಷ್ಟಿಗುಣ ಅಥವಾ ರೂಪ ತುಷ್ಟಿಗುಣ ಅಂತ ಕರಿತೀವಿ. ಅಂದ್ರೆ ಈಗ ನಾವು ಮಾನವರು ನಾವೇನ್ ಮಾಡ್ತೀವಿ, ಒಂದು ಉದಾಹರಣೆ ಅಂತ ಇಲ್ಲಿ ತೆಗೆದುಕೊಂಡು ಮರದ ದಿನ್ನೆ ಅಂತ ಕೊಟ್ಟಾರೆ. ಈಗ ಮರದ ದಿನ್ನೆ ಅಥವಾ ಮರದ ಒಂದು ಬಡ್ಡಿಯನ್ನು ತೆಗೆದುಕೊಂಡು ನಾವೇನ್ ಮಾಡ್ತೀವಿ ರೀ, ಅದನ್ನು ಭಾಳ ಅದ್ರ ಅದನ್ನ ಉಪಯೋಗ ನಾವು ಯಾವ ರೀತಿ ಮಾಡ್ಕೊಳ್ಬೇಕಂದ್ರ ಅದು ನಿರೂಪಕವಾದಂಥ ವಸ್ತು. ಅದರ ಏನಾಗ್ತದ, ಆದ್ರೆ ಅದನ್ನ ನಾವು ತುಂಡು ತುಂಡುಗಳಾಗಿ ಕತ್ತರಿಸಿ ಅದನ್ನ ಅದರಿಂದ ಏನೇನು ತಯಾರು ಮಾಡ್ಬೋದು, ಮೇಜು, ಕುರ್ಚಿ, ಮಂಚ, ಅದೇ ರೀತಿ ಬೆಂಚು ಮೊದಲಾದ ಪೀಠೋಪಕರಣಗಳನ್ನು ತಯಾರಿಸುವುದರಿಂದ ಅದಕ್ಕೊಂದು ರೂಪವನ್ನು ಕೊಡ್ತೀವಿ. ಹಾಗಾಗಿ ಇಲ್ಲಿ ರೂಪ ತುಷ್ಟಿಗುಣ ನಿರ್ಮಾಣವಾಗ್ತದೆ. ಯಾಕಂದ್ರೆ ಅದು ಕೇವಲ ಒಂದು ಕಟ್ಟಿಗೆಯನ್ನು ನಾವು ಮೂಲೆಯಲ್ಲಿ ಇಟ್ಟರೆ ಅದು ಕೇವಲ ಕಟ್ಟಿಗೆ ಆಗಿ ಅಷ್ಟೇ ಉಳಿತದೆ. ಅದನ್ನ ನಾವು ನಮಗೆ ಹೆಂಗ್ ಬೇಕು ಹಂಗೆ ನಾವೇನ್ ಮಾಡ್ತೀವಿ ರೀ, ಬಳಸ್ತಾ ಬರ್ತೀವಿ. ಅಂದ್ರೆ ರೂಪವನ್ನ ಕೊಡ್ತಾ ಬರ್ತೀವಿ. ಆ ಕಟ್ಟಿಗೆಗೆ ನಾವು ಹಲವಾರು ರೀತಿಯ ರೂಪಗಳನ್ನು ಕೊಡ್ಬೋದು. ಈಗಾಗಲೇ ಹೇಳಿದೆ, ಕುರ್ಚಿ, ಮೇಜು, ಬೆಂಚು, ಮಂಚ, ಅದೇ ರೀತಿ ಅದಕ್ಕೆ ಆ, ಏನು ಒಂದು ಅಲಂಕಾರಿಕ ವಸ್ತುವಾಗಿ ಕೂಡ ಅದನ್ನು ನಾವು ಮಾರ್ಪಾಡು ಮಾಡ್ಕೊಳ್ಬೋದು. ಅದನ್ನು ಮಾಡೋದ್ರಿಂದ ಅದರಲ್ಲಿ ನಾವು ತುಷ್ಟಿಗುಣವನ್ನು ತುಂಬ್ತೀವಿ. ಹಾಗಾಗಿ ಅದಕ್ಕೆ ನಾವೇನಂತ ಕರಿತೀವಿ, ರೂಪಕ ತುಷ್ಟಿಗುಣ ಅಥವಾ ರೂಪ ತುಷ್ಟಿಗುಣ ಅಂತ ಕರಿತೀವಿ. ಅಲ್ಲಿ ತುಷ್ಟಿಗುಣದ ನಿರ್ಮಾಣವಾಗ್ತದೆ. ಇದು ಒಂದನೆಯ ಪ್ರಮುಖ ಅಂಶ. ಇನ್ನು ಎರಡನೇದು ಸ್ಥಳ ತುಷ್ಟಿಗುಣ ಅಂತ ಬರ್ತದೆ. ಅಂದ್ರೆ ಸ್ಥಳ ಸ್ಥಳದ ಒಂದು ತುಷ್ಟಿಗುಣ ಅಂದ್ರೆ ಪ್ಲೇಸ್ ಯುಟಿಲಿಟಿ ಅಂತ ಕರಿತೀವಿ. ಆಮೇಲೆ ಒಂದು ವಸ್ತುಗಳನ್ನ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ವರ್ಗಾಯಿಸುವ ಮೂಲಕ ಅವುಗಳ ತುಷ್ಟಿಗುಣ ಮತ್ತು ಉಪಯುಕ್ತತೆಯನ್ನ ಹೆಚ್ಚಿಸಬಹುದು ಅಂತ ಹೇಳ್ತಾರೆ. ಅಂದ್ರೆ ಉದಾಹರಣೆ ತೆಗೆದುಕೊಂಡ್ರಲ್ಲಿ ಗಣಿಯಲ್ಲಿರುವ ಕಲ್ಲಿದ್ದಲನ್ನ ಹೊರತೆಗೆದು ಏನ್ ಮಾಡ್ತೀವಿ, ಕಾರ್ಖಾನೆಗಳಿಗೆ ಸಾಗಿಸಿದ ನಂತರ ಅದನ್ನು ವಿವಿಧ ಉಪಯೋಗಗಳಿಗೆ ಬಳಸಿಕೊಳ್ಳಬಹುದು. ಕಲ್ಲಿದ್ದಲು ಗಣಿಯಲ್ಲೇ ಇದ್ದಿದ್ದರೆ ಅದು ಯಾವ ಉಪಯೋಗಕ್ಕೂ ಬರುತ್ತಿರಲಿಲ್ಲ. ಅದನ್ನ ಏನ್ ಮಾಡ್ತಾರೆ, ಕಾರ್ಖಾನೆಗೆ ಸಾಗಿಸಿದ್ರೆ ಮಾತ್ರ ಅದಕ್ಕೆ ಮೌಲ್ಯ ಮತ್ತು ಉಪಯುಕ್ತತೆ ಬರ್ತದೆ. ಕೇವಲ ಈಗ ನಾವು ಕಲ್ಲಿದ್ದಲು ಅಂತ ಹೇಳಿ ಅಲ್ಲೇ ಬಿಟ್ಬಿಟ್ರೆ ಏನ್ರಿ, ಕಲ್ಲಿದ್ದಲಾಗಿ ಉಳಿತದ. ಅದನ್ನ ನಾವೇನ್ ಮಾಡ್ತೀವಿ, ಹೊರತೆಗೆದು ಕಾರ್ಖಾನೆಗಳಿಗೆ ಸಾಗಿಸುವುದರಿಂದ ಅದರಿಂದ ಏನೇನ್ ತಯಾರಾಗ್ತದ, ಸ್ಟೀಲ್, ಕಬ್ಬಿಣ ಇದೆಲ್ಲ ತಯಾರಾಗುವುದರಿಂದ ಏನಾಗ್ತೈತಿ, ಅದು ಒಂದು ಉಪಯೋಗಕ್ಕೆ ಬರ್ತದ. ಕೇವಲ ಆ ಸ್ಥಳದಲ್ಲಿ ಅಷ್ಟೇ ಬಿಟ್ಬಿಟ್ರೆ ಅದು ಅಲ್ಲೇ ಉಳಿತದ. ಗಣಿಯಲ್ಲಿರುವ ಕಲ್ಲಿದ್ದಲನ್ನು ಬಿಟ್ಬಿಟ್ರ ಅಲ್ಲಿ ಹೊರತೆಗೆದೇ ಬಿಟ್ಬಿಟ್ಟಿವಿ ಅಂದ್ರೆ ಅದೇನಾಗ್ತೈತ್ರಿ, ಕೇವಲ ಅಲ್ಲಷ್ಟೇ ಉಳಿತದ. ಆದ್ರೆ ಅದನ್ನ ನಾವು ತೆಗೆದು ತುಷ್ಟಿಗುಣವನ್ನು ಯಾವ ರೀತಿ ತುಂಬುತ್ತೀವಿ ಅಂದ್ರೆ ಅದು ಕಾರ್ಖಾನೆಗೆ ಸಾಗಿಸುವುದರ ಮುಖಾಂತರ ಏನ್ ಮಾಡ್ತೀವಿ, ಅದಕ್ಕೆ ಅದರದೇ ಆದಂಥ ಮೌಲ್ಯ ಮತ್ತು ಉಪಯುಕ್ತತೆ ಬರ್ತದ. ಯಾಕಂದ್ರೆ ಕಲ್ಲಿದ್ದಲನ್ನು ಹೊರತೆಗೆಯೋದ್ರಿಂದ ಅಲ್ಲಿ ಏನಾಗ್ತೈತಿ, ಅದರದೇ ಆದಂಥ ಒಂದಿಷ್ಟು ಉಪಯುಕ್ತತೆ ಮತ್ತು ಕಲ್ಲಿದ್ದಲನ್ನು ಹೊರತೆಗೆದು ಇಲ್ಲಿ ಮೌಲ್ಯ ಮತ್ತು ಉಪಯುಕ್ತತೆ ಕೂಡ ಕಂಡು ಬರ್ತದ ಅಂತ ಹೇಳ್ಬೋದು. ಒಂದು ಕಲ್ಲಿದ್ದಲು, ನಾ ಹೇಳಿದ್ದು ಕಬ್ಬಿಣ ಅಲ್ಲ, ಕಲ್ಲಿದ್ದಲು ಇಲ್ಲಿ ಬರ್ತಕ್ಕಂಥದ್ದು. ಇನ್ನು ಮೂರನೇದು ಬರತಕ್ಕಂಥದ್ದು ಕಾಲ ಅಥವಾ ಸಮಯ ತುಷ್ಟಿಗುಣ, ಟೈಮ್ ಯುಟಿಲಿಟಿ ಅಂತ ಕರಿತೀವಿ. ಇಲ್ಲಿ ವಸ್ತುಗಳು ಯಥೇಚ್ಛವಾಗಿ ದೊರೆಯುತ್ತಿರುವಾಗ ಅವುಗಳ ಉಪಯುಕ್ತತೆ ಮತ್ತು ಮೌಲ್ಯ ಕೂಡ ಕಡಿಮೆ ಇರ್ತದೆ. ಅಲ್ಲದೆ ಯಾವುದೇ ಒಂದು ವಸ್ತುವಿಗೆ ಎಲ್ಲ ಕಾಲದಲ್ಲಿಯೂ ಬೇಡಿಕೆ ಇಲ್ಲದಿರಬಹುದು ಅಥವಾ ಬೇಡಿಕೆ ಎಲ್ಲ ಕಾಲಗಳಲ್ಲಿಯೂ ಒಂದೇ ಪ್ರಮಾಣದಲ್ಲಿರಬಹುದು ಅಂತ ಹೇಳ್ತಾರೆ. ಅಂದ್ರೆ ವಸ್ತುಗಳು ನಮಗೆ ಯಥೇಚ್ಛವಾಗಿ ದೊರೆತಿರ್ತಾವ, ಅವುಗಳ ಉಪಯುಕ್ತತೆ ಮತ್ತು ಮೌಲ್ಯ ಕೂಡ ಕಡಿಮೆ ಇರ್ತದೆ. ಯಾಕಂದ್ರ ಒಂದು ವಸ್ತು ಈಗ ಮಾರುಕಟ್ಟೆಗೆ ಅತಿಯಾಗಿ ಬಂತಂದ್ರ, ಬೇಡಿಕೆಗಿಂತ ಪೂರೈಕೆ ಪ್ರಮಾಣ ಅಲ್ಲಿ ಅಧಿಕವಾಗ್ತಂದ್ರ ಅದ್ರದ್ದು ಏನಾಗ್ತೈತ್ರಿ, ಅಲ್ಲಿ ಡಿಮ್ಯಾಂಡ್ ಕಡಿಮೆ ಆಗ್ತದ. ಬೇಡಿಕೆ ಪ್ರಮಾಣ ಕಡಿಮೆ ಆಗೋದ್ರಿಂದ ಅದರ ಬೆಲೆ ಕೂಡ ಕಡಿಮೆ ಆಗ್ತದ. ಆವಾಗ ಏನಾಗ್ತೈತ್ರಿ, ಅದರ ವಸ್ತುಗಳು ಯಥೇಚ್ಛವಾಗಿ ದೊರೆತಿರುವ ಮತ್ತು ಅವುಗಳ ಉಪಯುಕ್ತತೆ ಮತ್ತು ಮೌಲ್ಯ ಕೂಡ ಕಡಿಮೆ ಇರ್ತದ. ಅಲ್ಲದೆ ಯಾವುದೇ ಒಂದು ವಸ್ತುವಿನ ಎಲ್ಲ ಕಾಲದಲ್ಲಿಯೂ ಬೇಡಿಕೆ ಇಲ್ಲದಿರಬಹುದು. ವಸ್ತುಗಳು ಹೇರಳವಾಗಿ ದೊರೆಯುವ ವಸ್ತುಗಳನ್ನು ಸಂಗ್ರಹಿಸಿಟ್ಟು ಕೊರತೆ ತಲೆದೂರಿದಾಗ ಉಪಯೋಗಕ್ಕೆ ಬಳಸಲಾಗುವ ಮೂಲಕ ಕಾಲ ತುಷ್ಟಿಗುಣ ನಿರ್ಮಾಣವಾಗ್ತದ. ಅಂದ್ರೆ ಏನ್ ಹೇಳ್ತಾರ, ಒಂದು ವಸ್ತು ಕೊರತೆ ಉಂಟಾಯ್ತಂದ್ರ ಆಟೋಮೆಟಿಕ್ಲಿ ಅದೇನಾಗ್ತೈತ್ರಿ, ಮುಂದಿನ ಕಾಲ ಅಥವಾ ಒಂದು ಮೂಲ ಕಾಲದ ತುಷ್ಟಿಗುಣ ಕೂಡ ನಿರ್ಮಾಣ ಆಗ್ತದ. ಈಗ ನಾವು ಉದಾಹರಣೆ ತೆಗೆದುಕೊಂಡು ಈರುಳ್ಳಿ ಅಥವಾ ಯಾವ್ದಾದ್ರು ಒಂದು ವಸ್ತು ತೆಗೆದುಕೊಂಡ್ರೆ ಆ ವಸ್ತು ಮಾರ್ಕೆಟ್ ಒಳಗೆ ಹೇರಳವಾಗಿತ್ತು, ಅದರ ಬೆಲೆ ಡೌನ್ ಇರ್ತದ, ಆಮೇಲೆ ಅದರದ ಬೇಡಿಕೆ ಪ್ರಮಾಣ ಕೂಡ ಅಧಿಕವಾಗಿರಬಹುದು. ಆದ್ರ ಅದೇ ಒಂದು ಸಮಯವನ್ನ ನಾವೀಗ ಸಂಗ್ರಹಿಸಿಟ್ಕೊಂಡು ಮುಂದೆ ಒಂದು ಕಾಲದಲ್ಲಿ ಇದು ಸಿಗದೇ ಇರತಕ್ಕಂಥ ಪರಿಸ್ಥಿತಿ ಉಂಟಾಯ್ತಂದ್ರ ಆವಾಗ ಏನಾಗ್ತೈತ್ರಿ, ಆ ಒಂದು ವಸ್ತುವಿನ ಪ್ರಮಾಣ ಅಧಿಕವಾಗಿ ಏನಾಗ್ತೈತಿ, ತುಷ್ಟಿಗುಣ ನಿರ್ಮಾಣವಾಗ್ತದೆ. ಅದಕ್ಕೆ ನಾವು ಕಾಲ ತುಷ್ಟಿಗುಣ ಅಂತ ಕರಿತೀವಿ. ಇಲ್ಲೊಂದು ಉದಾಹರಣೆ ಕೂಡ ಹೇಳ್ಬೋದು. ಸುಗ್ಗಿ ಕಾಲದಲ್ಲಿ ದವಸ ಧಾನ್ಯಗಳು ಹೇರಳವಾಗಿ ಪೂರೈಕೆಯಾಗುತ್ತಿರುವಾಗ ವ್ಯಾಪಾರದಾರರು ಅವುಗಳನ್ನ ಕೃಷಿಯಿಂದ ಕೊಂಡು ಸಂಗ್ರಹಿಸಿ ಅವುಗಳ ಪೂರೈಕೆ ಕಡಿಮೆ ಆದ ನಂತರ ಮಾರಾಟ ಮಾಡುತ್ತಾರೆ. ಆ ಮೂಲಕ ದವಸ ಧಾನ್ಯಗಳ ಮೌಲ್ಯ ಮತ್ತು ಉಪಯುಕ್ತತೆ ಹೆಚ್ಚಾಗ್ತದ. ಈಗ ಉದಾಹರಣೆ, ನಮ್ಮ ಸುಗ್ಗಿ ಕಾಲದಾಗ ಏನ್ ಮಾಡ್ತೀವಿ, ಹೆಚ್ಚಿನ ಒಂದು ದವಸ ಧಾನ್ಯಗಳನ್ನ ಬೆಳೆದಿರ್ತೀವಿ, ಅವುಗಳನ್ನ ತೆಗೆದುಕೊಂಡು ವ್ಯಾಪಾರಸ್ಥರು ಏನ್ ಮಾಡ್ತಾರ, ತಮ್ಮಲ್ಲಿ ಸಂಗ್ರಹಿಸಿಟ್ಕೊಳ್ತಾರ. ಅಂದ್ರೆ ಕ್ರೋಢೀಕರಣ ಮಾಡಿಕೊಂಡು ಏನ್ ಮಾಡ್ತಾರ, ಪೂರೈಕೆ ಕಡಿಮೆ ಆದ ನಂತರ, ಅಂದ್ರೆ ಪೂರೈಕೆ ಪ್ರಮಾಣ ಅಲ್ಲಿ ಕಡಿಮೆ ಆದ ನಂತರ ಬೇಡಿಕೆ ಪ್ರಮಾಣ ಹೆಚ್ಚಾತಂದ್ರೆ ಮಾರ್ಕೆಟ್ ಒಳಗೆ ಏನ್ ಮಾಡ್ತಾರ, ಆ ದವಸ ಧಾನ್ಯಗಳ ಮೌಲ್ಯ ಮತ್ತು ಉಪಯುಕ್ತತೆ ಹೆಚ್ಚುತ್ತದ. ಅದಕ್ಕೆ ನಾವು ಕಾಲ ಅಥವಾ ಸಮಯದ ತುಷ್ಟಿಗುಣ ಅಂತ ಕರಿತೀವಿ. ಈ ರೀತಿಯಾಗಿ ಬರ್ತದ. ಇನ್ನು ಇದರಲ್ಲಿ ಕೊನೆಯದಾಗಿ ಬರತಕ್ಕಂಥದ್ದೇ ಸೇವೆಯ ತುಷ್ಟಿಗುಣ ಅಥವಾ ಸರ್ವಿಸ್ ಯುಟಿಲಿಟಿ ಅಂತ ಕರಿತೀವಿ. ಇಲ್ಲಿ ಸೇವೆಯ ತುಷ್ಟಿಗುಣ ಅಂತ ತೆಗೆದುಕೊಂಡ್ರು ಕೂಡ ಇಲ್ಲಿ ಏನಾಗ್ತೈತಿ, ಪ್ರಮುಖವಾಗಿ ಬರ್ತದೆ. ಏನ್ ಹೇಳಿರ್ಲಿ, ಸೇವೆಗಳ ಪೂರೈಕೆಯು ಅರ್ಥಶಾಸ್ತ್ರದಲ್ಲಿ ಉತ್ಪಾದನೆ ಎಂದು ಪರಿಗಣಿಸಲ್ಪಟ್ಟಿದೆ. ಕೆಲವು ಉದಾಹರಣೆಗಳನ್ನು ಕೊಡುವುದಾದ್ರಲ್ಲಿ ಗಾಯಕರು ಹಾಡುವಿಕೆ ಆಗಿರ್ಬೋದು, ವೈದ್ಯರು ರೋಗಿಗಳನ್ನ ತಪಾಸಣೆ ಮಾಡತಕ್ಕಂಥದ್ದಾಗಿರ್ಬೋದು, ಉಪಾಧ್ಯಾಯರು ಅಥವಾ ಉಪನ್ಯಾಸಕರು ಪಾಠ ನೀಡತಕ್ಕಂಥದ್ದಾಗಿರ್ಬೋದು, ವಕೀಲರು ತಮ್ಮ ಕಕ್ಷಿದಾರರ ಪರ ವಾದಿಸುವ ಮುಂತಾದ ಸೇವೆ ಎನಿಸಿಕೊಳ್ತಾವೆ. ಇವರು ತಾವು ಸಲ್ಲಿಸಿದ ಸೇವೆಗೆ ಪ್ರತಿಫಲವಾಗಿ ಹಣವನ್ನು ಪಡಿತಾರೆ. ಈ ಹಣಕ್ಕೆ ನಾವೇನಂತ ಕರಿತೀವಿ, ಅರ್ಥಶಾಸ್ತ್ರದಾಗ ಬೆಲೆಯನ್ನು ಪಡೆಯುವುದು ಸೇವೆಯನ್ನು ಸಲ್ಲಿಸುವುದರಿಂದ ಅರ್ಥಶಾಸ್ತ್ರದ ಇವುಗಳನ್ನ ಉತ್ಪಾದನೆ ಎಂದು ಪರಿಗಣಿಸಲಾಗ್ತದೆ. ಯಾಕಂದ್ರೆ ತಾವು ಕೊಟ್ಟಂತ ಸೇವೆಗೆ ಪ್ರತಿಫಲವಾಗಿ ಅವರು ಹಣ ಪಡಿತಾರ. ಹಾಗಾಗಿ ಅದನ್ನು ಕೂಡ ನಾವೇನಂತ ಕರಿತೀವಿ, ಇಲ್ಲಿ ಉತ್ಪಾದನೆ ಅಂತ ಪರಿಗಣಿಸ್ತೀವಿ. ಈ ರೀತಿಯಾಗಿ ಏನಾಗ್ತೈತಿ, ಇಲ್ಲಿ ನಾಲ್ಕು ಪ್ರಮುಖ ರೂಪಗಳು ಬರ್ತಾವ. ಎದುರು ರೀ ಇಲ್ಲಿ ಉತ್ಪಾದನೆ ಅಥವಾ ಏನು ತುಷ್ಟಿಗುಣದ ಪ್ರಮುಖವಾದ ನಾಲ್ಕು ಪ್ರಮುಖ ರೂಪಗಳು ಇಲ್ಲಿ ಕಂಡು ಬರ್ತಾವ ಅಂತ ಹೇಳ್ಬೋದು. ಇದು ಉತ್ಪಾದನೆ ಅಥವಾ ತುಷ್ಟಿಗುಣದ ಪ್ರಮುಖ ರೂಪಗಳು ಅಂತ ಹೇಳಿದೆ. ಇಲ್ಲಿವರೆಗೂ ನಾ ಕೊಟ್ಟಂಥ ಮಾಹಿತಿ ಸಂಕ್ಷಿಪ್ತವಾದ ಮಾಹಿತಿ. ಈ ಮಾಹಿತಿ ನಿಮಗೂ ಕೂಡ ಉಪಯುಕ್ತ ಆಗೈತೆ ಅನ್ಕೊಳ್ತೀನಿ. ನಾನು ಪ್ರಥಮವಾಗಿ ಹೇಳಿರ್ತಕ್ಕಂಥದ್ದೇ ಇಲ್ಲಿ ಏನು, ನನ್ನ ಚಾನಲ್ನನ್ನು ಯಾರು ಪ್ರಥಮವಾಗಿ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊತಾ, ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ತಮ್ಮ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.